ಧಾರವಾಡದಲ್ಲಿ ಇಬ್ಬರು ಶಾಲಾ ಮಕ್ಕಳ ಅಪಹರಣ ನಗರದ ಕಮಲಾಪುರ ಬಡಾವಣೆಯ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮೂರನೇ ತರಗತಿಯ ವಿದ್ಯಾರ್ಥಿಗಳಾದ ಒಂಬತ್ತು ವರ್ಷದ ತನ್ವೀರ್ ದೊಡ್ಮನಿ ಮತ್ತು ಲಕ್ಷ್ಮೀ ಕರಿಯಪ್ಪನವರ್ ಮಧ್ಯಾಹ್ನ ಊಟದ ಸಮಯದಲ್ಲಿ ಕಾಣೆಯಾಗಿದ್ದರು ಓರ್ವ ಅಪರಿಚಿತ ವ್ಯಕ್ತಿ ಬೈಕ್ ಮೇಲೆ ಮಕ್ಕಳನ್ನು ಕೂಡಿಸಿಕೊಂಡು ಹೋಗುತ್ತಿರುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು ಮಾಹಿತಿ ತಿಳಿದ ತಕ್ಷಣ ಉಪನಗರ ಪೊಲೀಸ್ ಠಾಣೆ ಪೊಲೀಸರು ಶೋಧ ಕಾರ್ಯ ಆರಂಭಿಸಿದರು ಈ ನಡುವೆ ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ಬಳಿ ಬೈಕ್ ಅಪಘಾತ ಸಂಭವಿಸಿದ್ದು ಅಲ್ಲಿ ಈ ಇಬ್ಬರು ಮಕ್ಕಳು ಸುರಕ್ಷಿತವಾಗಿ ಪತ್ತೆಯಾಗಿದ್ದಾರೆ ಅಪಹರಣದ ಶಂಕೆಯಲ್ಲಿದ್ದ ಕರೀನ್ ಮೇಸ್ತ್ರಿ ಎಂಬ ವ್ಯಕ್ತಿ ಅಪಘಾತದಲ್ಲಿ ಗಾಯಗೊಂಡಿದ್ದು ಆತನನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಮಕ್ಕಳನ್ನು ಉಳವಿ ಚೆನ್ನಬಸಪ್ಪ ಜಾತ್ರೆಗೆ ಕರೆದೊಯ್ಯುತ್ತಿದ್ದೇನೆ ಎಂದು ಕರೀನ್ ಹೇಳಿದ್ದಾನೆ ಸದ್ಯ ಮಕ್ಕಳು ಪೊಲೀಸರ ವಶದಲ್ಲಿದ್ದು ಪೋಷಕರಿಗೆ ಶೀಘ್ರವೇ ಹಸ್ತಾಂತರ ಮಾಡಲಾಗುವುದು ಪ್ರಕರಣದ ಕುರಿತು ಪೊಲೀಸರು ಮುಂದಿನ ತನಿಖೆ ಮುಂದುವರೆಸಿದ್ದಾರೆ ಪೊಲೀಸ್ ಠಾಣಾ ಸರಹದ್ನಲ್ಲಿರುವಂಥ ಒಂದು ಕಮಲಾಪುರದ ಪ್ರಾಥಮಿಕ ಶಾಲೆಯಲ್ಲಿ ಪ್ರಾಥಮಿಕ ಶಾಲೆ ಏನಿದೆ ಅಲ್ಲಿ ಮಧ್ಯಾಹ್ನ ಎರಡು ಮುಕ್ಕಾಲು ಸಮಯದಲ್ಲಿ ಇಬ್ಬರು ಮಕ್ಕಳನ್ನು ಒಬ್ಬ ವ್ಯಕ್ತಿ ಬಂದು ಕರ್ಕೊಂಡು ಹೋಗ್ತಾನೆ ಅದ್ರ ಬಗ್ಗೆ ಯಾರಿಗೂ ಮಾಹಿತಿ ಇರೋದಿಲ್ಲ ನಂತರ ಶಾಲೆ ಬಿಟ್ಟ ಮೇಲೆ ಮಕ್ಕಳಿಗೂ ಬಂದಿಲ್ಲ ಅಂತ ಪರಿಶೀಲನೆ ಮಾಡಿ ಹುಡುಕಾಡಿದಾಗ ಅಲ್ಲಿ ಸಿ ಸಿ ಟಿ ವಿಲಿ ಒಂದು ಟೂ ವೀಲರಲ್ಲಿ ಒಬ್ಬ ವ್ಯಕ್ತಿ ಸುಮಾರು ಐವತ್ತು ವರ್ಷದ ವ್ಯಕ್ತಿ ಆ ಇಬ್ಬರು ಮಕ್ಕಳನ್ನು ಹತ್ತಿಸ್ಕೊಂಡು ಹೋದಂಗೆ ಸಿಗುತ್ತೆ ನಮಗೆ ಅದರ ಬೇಸಿಸ್ ಮೇಲೆ ನಮ್ಮ ಸಬರ್ಬನ್ ಪೊಲೀಸ್ ಠಾಣೆಯವರು ಆಗಿ ಕಾರ್ಯೋನ್ಮುಖರಾಗಿ ಬೈಕ್ ಯಾವ ಕಡೆ ಮೂಮೆಂಟ್ ಆಗಿದೆ ಅನ್ನೋದನ್ನು ಸಿ ಸಿ ಟಿ ವಿಯಲ್ಲಿ ಟ್ರ್ಯಾಕ್ ಮಾಡಿ ನಂತರ ದಾಂಡೇಲಿ ಕಡೆ ಹೋಗಿದೆ ಅನ್ನುವಂಥ ಮಾಹಿತಿ ತಿಳಿದು ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನಮಗೆ ಕಾರವಾರ ಪೊಲೀಸರಿಂದ ಒಂದು ಮಾಹಿತಿ ಬರುತ್ತೆ ಅದರಲ್ಲಿ ಜೋಯಿಡಾ ಹತ್ರ ಇರುವಂಥ ಪೊಟೋಲಿ ಕ್ರಾಸ್ ಅಂತ ಪೊಟೋಲಿ ಕ್ರಾಸ್ ಅಂತ ಅಲ್ಲಿ ಒಂದು ಟೂ ವೀಲರ್ ಆಕ್ಸಿಡೆಂಟ್ ಆಗಿದೆ ಅದರಲ್ಲಿ ಒಬ್ಬ ವ್ಯಕ್ತಿಗೆ ಸ್ವಲ್ಪ ಇಂಜುರೀಸ್ ಆಗಿದೆ ಮತ್ತಿಬ್ಬರು ಮಕ್ಕಳಿದ್ದಾರೆ ಅವ್ರಿಗೂ ಕೂಡ ಸಣ್ಣ ಪುಟ್ಟ ಇಂಜುರೀಸ್ ಆಗಿದೆ ಅವ್ರನ್ನ ಜೋಯಿಡಾ ಸಿವಿಲ್ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ ಅಂತಂದು ನಂತರ ನಾವು ಫೋಟೋಸ್ ಅದೆಲ್ಲ ತರಿಸ್ಕೊಂಡಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಆಗಿದ್ದಂಥ ಎರಡು ಮಕ್ಕಳೇ ಆ ಮಕ್ಕಳು ಅನ್ನೋಂಥದ್ದು ತಿಳಿದು ಬರುತ್ತೆ ನಂತರದಲ್ಲಿ ಆ ವ್ಯಕ್ತಿಯನ್ನು ಕೂಡ ನಾವು ವಶಕ್ಕೆ ತಗೊಂಡು ವಿಚಾರಣೆ ಮಾಡಿದ್ದೀವಿ ಮತ್ತು ಅವನಿಗೆ ಫ್ರ್ಯಾಕ್ಚರು ಬೇರೆ ಇಂಜುರೀಸ್ ಇರೋದರಿಂದ ಸದ್ಯ ಕಿಮ್ಸಲ್ಲಿ ಅಡ್ಮಿಟೆಡ್ ಇದ್ದಾನೆ ಮಕ್ಕಳನ್ನು ಕೂಡ ತುಂಬ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ದೀವಿ ವಿಚಾರಣೆ ಮಾಡಿದ್ದೀವಿ ಅವರ ಪೋಷಕರು ಮತ್ತು ವೈದ್ಯರು ಅವರ ಉಪಸ್ಥಿತಿಯಲ್ಲೇ ತಪಾಸಣೆಯನ್ನು ವೈದ್ಯಕೀಯ ತಪಾಸಣೆ ಎಲ್ಲ ಮಾಡಿಸಿದ್ದೀವಿ ಆ ಮಕ್ಕಳಿಗೆ ಏನು ಆ್ಯಕ್ಸಿಡೆಂಟಿಂದ ಎಪರೇಷನಲ್ ಇಂಜುರೀಸ್ ಆಗಿದೆ ಅದು ಬಿಟ್ಟು ಬೇರೆ ಯಾವುದೇ ರೀತಿ ಇಂಜುರೀಸ್ ಆಗಲಿ ಅಸಾಲ್ಟ್ಸ್ ಆಗಲಿ ಆಗಿಲ್ಲ ಅನ್ನುವಂಥದ್ದು ತಿಳಿದು ಬರುತ್ತೆ ಈ ಆರೋಪಿ ಏನಿದ್ದಾನೆ ಇವನು ಅಬ್ದುಲ್ ಕರೀಮ್ ಅಂತ ಈತ ಇಲ್ಲೇ ನಮ್ಮ ಧಾರವಾಡದ ರಾಜೀವ್ ಗಾಂಧಿ ನಗರ ಇಲ್ಲಿ ಗೌಂಡಿ ಮತ್ತು ಸೆಂಟ್ರಿಂಗ್ ಕೆಲಸ ಮಾಡ್ಕೊಂಡಿರ್ತಾನೆ ಇವನಿಗೆ ಮದುವೆ ಆಗಿದೆ ನಾಲ್ಕು ಜನ ಮಕ್ಕಳಿದ್ದಾರೆ ಅದ್ರ ಜೊತೆಗೆ ಈತ ಎರಡು ಸಾವಿರದ ಹದಿನೆಂಟರಲ್ಲಿ ಇದೇ ರೀತಿ ಒಂದು ಹೆಣ್ಮಗುನ ಕರ್ಕೊಂಡು ಸ್ವಲ್ಪ ಕಾಡೊಳಗೆ ಕರ್ಕೊಂಡು ಹೋಗಿದ್ದ ಅಂತ ಹೇಳ್ಬಿಟ್ಟು ನಂತರ ಆ ಹೆಣ್ಮಗು ತಪ್ಪಿಸ್ಕೊಂಡು ಹೊರಗಡೆ ಓಡಿ ಬಂದಿತ್ತು ಅನ್ನೋ ಹಿನ್ನೆಲೆಯಲ್ಲಿ ಒಂದು ಕಿಡ್ನ್ಯಾಪಿಂಗ್ ಪ್ರಕರಣ ಮತ್ತು ಪೋಕ್ಸೋ ಪ್ರಕರಣ ಈ ವ್ಯಕ್ತಿ ಮೇಲೆ ದಾಖಲಾಗಿದೆ ಅದೇ ರೀತಿ ಇವನ್ ಮೇಲೆ ಹಳಿಯಾಳ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಕೃತ್ಯ ಏನಾಗಿತ್ತು ಅದಾದಮೇಲೆ ಒಂದು ರೌಡಿ ಶೀಟ್ ಕೂಡ ಓಪನ್ ಮಾಡಿದ್ದಾರೆ ಈ ವ್ಯಕ್ತಿ ಮಕ್ಕಳಿಬ್ಬರನ್ನು ಕರ್ಕೊಂಡು ಹೋಗಿದ್ದು ಪ್ರಕರಣ ನಾವು ಅಪಹರಣ ಮತ್ತು ಮಕ್ಕಳನ್ನು ಅದು ಒಂದು ಕೆಟ್ಟ ಉದ್ದೇಶಕ್ಕೆ ಕರ್ಕೊಂಡೋಗಿರ್ಬೋದು ಅಂತಂದು ಸಂಬಂಧಪಟ್ಟ ಕಲಮ್ಗಳನ್ನು ಅಳವಡಿಸ್ಕೊಂಡು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ ಸದ್ಯ ಈಗ ಕಿಮ್ಸಲ್ಲಿ ಅವ್ನು ಅಡ್ಮಿಟೆಡ್ ಇದ್ದಾನೆ ಅವ್ನು ಡಿಸ್ಚಾರ್ಜ್ಗೆ ಫಿಟ್ ಅಂದಾಗ ಅವನು ನಮ್ಮ ವಾಶಿಗೆ ತೊಗೊಂಡು ಮುಂದಿನ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಡ್ತೇವೆ ಸರ್ ಏನಾದರೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ನಾವು ಮಕ್ಕಳ ಕರ್ಕೊಂಡು ಹೋಗಿದ ಬಗ್ಗೆ ಏನಾದರೂ ಇಲ್ಲ ಮಕ್ಕಳು ನನ್ನ ಜೊತೆಗೆ ಎಲ್ಲ ಆಟಾಡೋಕ್ಕೆಲ್ಲ ನಮ್ಮ ಮನೆಯಲ್ಲಿ ಮತ್ತು ಸುತ್ತಮುತ್ತ ಯಾರೂ ಬಿಡೋದಿಲ್ಲ ಹಂಗಾಗಿ ನನಗೆ ಮಕ್ಳು ಕಂಡ್ರೆ ತುಂಬ ಪ್ರೀತಿ ಅವ್ರನ್ನ ಕರ್ಕೊಂಡೋಗಿ ಏನೋ ತಿನ್ನಿಸ್ಲಿಕ್ಕೆ ಕರ್ಕೊಂಡು ಹೋದೆ ಚಾಕ್ಲೇಟ್ ಕೊಡಿಸ್ಲಿಕ್ಕೆ ಕರ್ಕೊಂಡು ಹೋದೆ ಈ ಥರ ಎಲ್ಲ ಹೇಳ್ತಾನೆ ಕತೆ ಬಟ್ ಕೂಲಂಕುಷವಾಗಿ ನಾವು ಪ್ರತಿಯೊಂದು ವಿಷಯಗಳನ್ನು ಈಗ ತಪಾಸಣೆ ತನಿಖೆ ಮಾಡಬೇಕಾಗಿದೆ ಯಾಕಂದರೆ ಒಂದು ಟೂ ವೀಲರಲ್ಲಿ ತನಗೆ ಗೊತ್ತಿಲ್ಲದಂಥ ಅಪರಿಚಿತ ಮಕ್ಕಳನ್ನು ಇಬ್ಬರನ್ನ ಹತ್ತಿಸ್ಕೊಂಡು ಹೋಗೋದ್ರ ಹಿಂದೆ ಏನಾದರೂ ಖಂಡಿತ ದುರುದ್ದೇಶ ಇದ್ದೇ ಇರುತ್ತೆ ಅದೇನಿದೆ ಅನ್ನೋಂಥದ್ದನ್ನು ಕೂಡ ನಾವು ಸರ್ಟೈನ್ ಮಾಡ್ತೀವಿ ದೇವ್ರದಯದಿಂದ ಇಬ್ಬರು ಮಕ್ಕಳು ನಮಗೆ ಕ್ಷೇಮವಾಗಿ ಸಿಕ್ಕಿದ್ದಾರೆ ಹಂಗಾಗಿ ಈಗ ಅವ್ರ ಪೋಷಕರ ಜೊತೆ ಕೂಡ ಮಾತಾಡಿದ್ದೀವಿ ಏನು ಮುಂದಿನ ಕಾನೂನು ಕ್ರಮ ಐತೆ ಅದನ್ನ ಕೈಗೊಳ್ತೀವಿ ಆರೋಪಿ ಏನಿದಾನೆ ಆರೋಪಿ ಇತರ ಕುಟುಂಬ ಸದಸ್ಯರನ್ನು ಕೂಡ ವಿಚಾರಣೆಗೆ ಮತ್ತೆ ತನಿಖೆಗೆ ಈ ನಮ್ಮ ಅವರು ಒಳಪಡಿಸಿದ್ದಾರೆ ನನಗೂ ಅದೇ ಕೆಲವು ಮಾಧ್ಯಮಗಳಲ್ಲಿ ನೋಡಿದೆ ಆದರೆ ಬಹಳ ಸ್ಪಷ್ಟವಾಗಿ ಅವ್ರ ಪೋಷಕರ ಹತ್ರ ಮಾತಾಡಿದಾಗ ಯಾವುದೇ ಸಂಬಂಧ ಆಗಲಿ ಪರಿಚಯ ಆಗಲಿ ಯಾವುದೂ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ಅವರ ತಾಯಿ ಹೇಳ್ತಾರೆ ಆರೋಪಿ ಏನಿದಾನೆ ಆರೋಪಿ ಇಬ್ರು ಮಕ್ಕಳಿಗೆ ಯಾವುದೇ ರೀತಿ ಪರಿಚಯ ಆಗಲಿ ಸಂಬಂಧ ಆಗಲಿ